ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಿಕ್ಕಬಳ್ಳಾಪುರ ನಗರದ ಮಹಂತೇಶ್ ಎನ್ನುವರು the blood ಎನ್ನುವ ಕಿರುಚಿತ್ರದ ಶೂಟಿಂಗ್ ಚಿಕ್ಕಬಳ್ಳಾಪುರ ನಗರದ ಅನೇಕ ಜಾಗಗಳಲ್ಲಿ ಮಾಡಲಾಯಿತು. ಇನ್ನು ಮಹಂತೇಶ್ ರವರ ಎಂಟನೇ ಕಿರುಚಿತ್ರವಾಗಿದೆ. ಹಾಗೂ ಮಹಂತೇಶ್ ರವರು ಚಿಕ್ಕಬಳ್ಳಾಪುರ ರಕ್ತದಾನಿಗಳು ಎನ್ನುವ ವಾಟ್ಸಪ್ ಗ್ರೂಪ್ ಮೂಲಕ ಎಷ್ಟೋ ಜನರಿಗೆ ರಕ್ತದಾನ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಎಲ್ಲ ಸಾರ್ವಜನಿಕರು the blood ಚಿತ್ರತಂಡಕ್ಕೆ ಶುಭ ಹಾರೈಸೋಣ. ವರದಿ ನವೀನ್ ಗರುಡ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಕೊಡಿ. ಧನ್ಯವಾದಗಳು.
ಸರ್ ಅಂತ ಹಂಗ್ ಬರ್ಬೇಕು. ಅಲ್ಲೋ.
ಅಲ್ಲ ಸರ್, ಎಲ್ಲದಕ್ಕೂ
ಓಕೆ ಸರ್, ಓಕೆನಾ? ಮಂತೇಶಣ್ಣ, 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 ಓಕೆ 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 ಹಾಂ, ರೋಲಿಂಗ್ ರೋಣ, ಓಕೆನಾ? Okay, rolling, action. ಅಲ್ಲ ಗುರು, ನೀರು ಬಂದ್ರೆ ಕಷ್ಟ, ಬೇರೆ ಬಂದ್ರೆ ಕಷ್ಟ ಇಲ್ವಾ? ಕರ್ಮ ಯಾರನ್ನೂ ಬಿಡಲ್ಲ. ಓಕೆ,
ಸರ್, ಇವತ್ತು ಈ ಒಂದು ಶೂಟಿಂಗ್ ನಡೀತಾ ಇದೆ, ಯಾವ ಫಿಲಿಂ ಅಂತ ಗೊತ್ತಾಗ್ಬೋದಾ ನಮಗೆ?
ಆ, ಇದು ಸೋಷಿಯಲ್ ಅವೇರ್ನೆಸ್ ಫಿಲಿಮ್ ಇದು, the blood ಅಂತ. ಇವತ್ತು ಬೆಳಗ್ಗೆ ಆ, ಚಿಕ್ಕಬಳ್ಳಾಪುರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನಿನ್ನೆ ಪೂಜೆ ನಡೀತು. ಆ, ಇದು ಕಂಟಿನ್ಯೂಸ್ ಆಗಿ next one couple of days ನಡೆಯುತ್ತೆ. ಖಂಡಿತ ಇದು ಆ, ಚಿಕ್ಕಬಳ್ಳಾಪುರದಲ್ಲಿ the best out output ಬರುವಂಥ ಶಾರ್ಟ್ ಫಿಲಿಮ್ ಅಂತ ನಾನು ಆ, ಅನ್ಕೊತಾ ಇದ್ದೀನಿ. ಇದಕ್ಕೆ ಲೋಕಲೈಟ್ಸ್ ಜೊತೆಗೆ ಆ, ಬೇರೆ ಬ್ಯಾಂಗ್ಳೂರಿಂದ ಬಂದು ಆ್ಯಕ್ಟರ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮೇ ಬಿ ಇದು ನೆಕ್ಸ್ಟ್ ಮಂತಲ್ಲಿ ರಿಲೀಸ್ ಆಗ್ಬೋದು ಅಂತ ಅನ್ಕೊತಾ ಇದ್ದೀನಿ. ಇನ್ನು ಶೂಟಿಂಗ್ ಪಾರ್ಟ್ ತುಂಬ ಇದೆ. ಆ, ಇವತ್ತು ಫಸ್ಟ್ ಡೇ ಶೂಟ್ ಮುಗೀತು. So I am very fine and thank you.
ಇದ್ರ ಹಿಂದೆ ಫಿಲಿಂ ಯಾವ್ದಾದ್ರು ತೆಗೆದಿದ್ದಾರೆ ಸರ್ ಈ ತರ ಇನ್ಸ್ಪೈರ್ ಆಗ?
ಚಿಕ್ಕಬಳ್ಳಾಪುರದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೈತೆ ನಾನು ಮೂವೀಸ್ ಮಾಡೋದು. ಗಿವ್ ಅಪ್ ಆಗಲಿ ಅಥವಾ ಸಸ್ಪೆನ್ಸ್ ಆಗಲಿ, ರಂಗಪಟ್ಟಣದು ಕಲ್ಕತ್ತಾದಲ್ಲಿ ನ್ಯಾಷನಲ್ I mean recognition ಸಿಕ್ಕಿದೆ. ಇದು ಅಷ್ಟೇ ಐತೆ. ಅದೇ ಅದರ ಅದಕ್ಕಿಂತ ಒಳ್ಳೆ ಕ್ವಾಲಿಟಿ ಫಿಲಿಮ್ ಇದು ಅಂತ ಭರವಸೆ ನನಗಿದೆ. ನೋಡೋಣ ಏನ ಏನಾಗುತ್ತೆ ಅಂತ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಹಾಂತೇಶ್ ಅಂತ.
ಸರ್, ನಿಮ್ಮ ಹೆಸರು ಕೇಳಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ.
ಹ್ಞೂ.
ಚಿಕ್ಕಬಳ್ಳಾಪುರ ರಕ್ತದಾನಿಗಳು ಅಂತ ಒಂದು ವಾಟ್ಸಪ್ ಗ್ರೂಪ್ ಬೇರೆ ನೋಡಿದ್ದೀವಿ. ಎಲ್ಲ ಕ- ಎಲ್ಲ ಕಡೆನೂ ಮೆಚ್ಚುಗೆ ಇದೆ.
ಹ್ಞೂ
ಯಾಕಂದ್ರೆ ರಕ್ತ ಎಲ್ಲಾದ್ರೂ ರಕ್ತ ಬೇಕಂದ್ರೆ ನಿಮ್ಮ ಗ್ರೂಪ್ ಕಡೆಯಿಂದ ಗ್ರೂಪ್ ಅಲ್ಲಿರೋ ಪ್ರತಿಯೊಬ್ಬರು ರೆಸ್ಪಾನ್ಸ್ ಮಾಡ್ತಾರಂತ ಒಂದು ಟಾಕ್ ಇದೆ.
ಹ್ಞೂ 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 ಆ್ಯಕ್ಚುಲಿ ಬ್ಲಡ್ ಅನ್ನೋದು ಬೇಸಿಕ್ ನೀಡು.
ಇದ್ರ ಬಗ್ಗೆ ಏನಂತೀರ?
ತುಂಬ ಜನ ಏನಂತ ಹೇಳ್ತಾರೆ ಏನಂತ ಹೇಳ್ತಾರೆ ಅಂದರೆ, ಬ್ಲಡ್ ಯಾರೋ ಒಬ್ಬ ಸೊಸ ಸಮಾಜ ಸೇವಕರು ಮಾಡ್ತಾರೆ ಅಂತ. ಬ್ಲಡ್ ರಿಕ್ವೈರ್ಮೆಂಟು ನಮ್ಮನೇಲಿ ನಮಗೆ ಬರ್ಬೋದು, ನಮ್ಮ ಸಂಬಂಧಪಟ್ಟವ್ರಿಗೆ ಬರ್ಬೋದು. ಅದನ್ನು ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಈ ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೀವಿ. ಇದು ಇದರಲ್ಲಿ ಹೊಸ ಹೊಸ ವಿಷಯಗಳು ಕೂಡ ಇದ್ರ ಮುಖಾಂತರ ನಾವು ಹೇಳೋದಕ್ಕೆ ಹೊರಟಿದ್ದೀವಿ. ನೋಡಿ, hundred percent it will going to be the best film. ಅಷ್ಟೇ ಮಾತಾಡಿ.
ಸರ್, ನಮ್ಮ ಹೆಸರು ಸಂದೀಪ್ ಅಂತ, ಸಂದೀಪ್ ರೆಡ್ಡಿ. ಆ, ನಂದು ಇದು ಎಂಟನೇ ಶಾರ್ಟ್ ಫಿಲಿಮ್ ಇದು. ಇಷ್ಟಕ್ಕೆ ಮುಂಚೆ ನಾನು ಮಹಾಂತೇಶ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಬಟ್ ಅದಕ್ಕಿಂತ ಉತ್ತಮವಾದ ರೆಸ್ಪಾನ್ಸ್ ಬರುತ್ತೆ ಅಂತ ನಂಬಿಕೆ ಇದೆ. Because ನಾವು ಮಾಡ್ತಿರೋದೇ ಬ್ಲಡ್ ಅನ್ನೋ ಕಾನ್ಸೆಪ್ಟ್ ಮೇಲೆ. ಈಗ ಜನರಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಬ್ಲಡ್ ಬಗ್ಗೆ ಅನ್ನೋದನ್ನ ನೋಡಿರ್ತೀವಿ. ರೀಸೆಂಟಾಗಿ ಕೆಲವೊಂದು ಘಟನೆಗಳೆಲ್ಲ ನೋಡಿದ್ದೀವಿ, ಬ್ಲಡ್ಡಿಂದ ಎಷ್ಟು ಲಾಸ್ ಆಗಿದೆ, ಪ್ರಾಣಗಳೇ ಹೋಗಿದೆ. ಸೊ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತಲೇ ಈ ಒಂದು ಶಾರ್ಟ್ ಫಿಲಿಮ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ನೋಡಿ ಮುಂದೆ ನಮಗೂ ಸಹಾಯ ಮಾಡಿ, ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಸೂಪರ್.
ಸರ್ ನಮಸ್ತೆ, ನನ್ನ ಹೆಸರು ರಾಘವೇಂದ್ರ ಅಂತ. ನಾನು ಇದೇ ಚಿಕ್ಕಬಳ್ಳಾಪುರದವನು. ಈಗ ಇಲ್ಲಿ ಅವೇರ್ನೆಸ್ ಮೂವಿ ಅವೇರ್ನೆಸ್ ಕ್ರಿಯೇಟ್ ಆಗೋಂಥ ಮೂವೀಸು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈಗ ನಡೀತಾ ಇದೆ. ಈಗ ಮಹಾಂತೇಶ್ ಅಂತ ಅವ್ರ ಕಡೆಯಿಂದ ಇದು ಏಳನೇ ಮೂವಿ. ಇದು ಎಲ್ಲ ಅವೇರ್ನೆಸ್ ಬೇಕಾಗಿರ್ತಕ್ಕಂಥ ಪಬ್ಲಿಕ್ಕಿಗೆ ಏನು ಅವೇರ್ನೆಸ್ ಬೇಕು ಅದೇ ಥರ ಮೂವೀಸ್ ಬಂದಿರತಕ್ಕಂಥದ್ದು. ಈಗ ಇದು ಏಳನೇ ಮೂವಿಯಲ್ಲಿ ಬ್ಲಡ್ ಅಂತ. ಇದು ಯಾಕೆ ಅಂದರೆ ತುಂಬ ನೀಡಿರ್ತಕ್ಕಂಥದ್ದು. ನಾವೇನು ದುಡ್ಡು ಕೊಡದೆ ಏನು ಸರ್ವಿಸ್ ಕೊಡ್ಬೋದು ಅಂದರೆ ಈ ಬ್ಲಡ್ ಕೊಡ್ಬೋದು. ಆ ರೀತಿ ಒಂದು ಒಳ್ಳೆ ಮೂವಿ ಬರ್ತಾ ಇದೆ, ಶಾರ್ಟ್ ಮೂವಿ. ಇದರಲ್ಲಿ ನಾನು ಸಹ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಒಂದು ಸಣ್ಣ ಪಾರ್ಟ್ ಆಗಿ. ಆದರೆ ಈ ಏಳು ಮೂವಿ ಕೂಡ, ಹಿಂದೆ ಬಂದಿರತಕ್ಕಂಥ ಏಳು ಮೂವಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ಅವೇರ್ನೆಸ್ಸು ಕೊಟ್ಟಿದ್ದಾರೆ. ಅದೇ ರೀತಿ ಈ ಮೂವಿ ಕೂಡ ಬರ್ತಾ ಇದೆ. ಇದು ಹತ್ತಿರದಲ್ಲೇ ಇನ್ನು ಈಗ ಶೂಟಿಂಗ್ ಪ್ರಾರಂಭ ಆಗಿದೆ, ನಡೀತಾ ಇದೆ. ಮುಂದಿನ ತಿಂಗಳು ಇದು ರಿಲೀಸ್ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಸಹ ಇದಕ್ಕೆ ಸಪೋರ್ಟ್ ಮಾಡಿ. ನೀವೆಲ್ಲ ಈ ಮೂವಿಗೆ ನೋಡಿ, ತುಂಬ ಚೆನ್ನಾಗಿರ್ತದೆ. ಅದೇ ರೀತಿ ನೋಡಿ ಸಪೋರ್ಟ್ ಮಾಡಿ, ಅಲ್ಲಿಗೆ ಸ್ಟಾಪ್ ಆಗಬೇಡಿ. ಪ್ರತಿಯೊಬ್ಬರು ಈ ಅವೇರ್ನೆಸ್ಸಿಂದ ಕಲ್ತ್ಕೊಳ್ಳಿ. ನೀವು ಮತ್ತೊಬ್ಬರಿಗೆ ಬ್ಲಡ್ಡು ಮೂಲಕ ಸಹಾಯ ಮಾಡೋದು ನೋಡಿ ದಯವಿಟ್ಟು. Thank you.
ಹೇಳ್ತೀನಿ ಹೇಳ್ತೀನಿ ಸರ್, ನಿಧಾನಕ್ಕೆ ಬರ್ತಾರೆ. ಹಾಂ,
Camera rolling.
Action.
ಅದಕ್ಕೆ ಕೊಟ್ಬಿಡ್ತೀಯಾ? ನೀನೇನು ಹೀರೋನಾ?
ಓಕೆ, ಮಾನ್ ಮಾನ್.
Ready ready camera rolling.
ಓಕೆನಾ? Action.
ಇವನ್ ಕೊಡ್ತಾನೆ ನೋಡಿ.
ಏ ಹೋಯ್ತು ಹೋಯ್ತು, ಸಡನ್ ಬರ್ಬೇಕು Nagendra.
ಯಾರ ಆಯ್ತಾ?
Okay, done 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 done.
ಬಂದವ್ರು.
ಬಂದ್ಬಿಟ್ಟು ಬಂದ್ಬಿಟ್ಟು ಬಂದ್ಬಿಟ್ಟು.